ಹಲೋ ಫ್ರೆಂಡ್ಸ್, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ವಿದ್ಯಾರ್ಥಿಗಳೇ ನಿಮ್ಮ ಪರೀಕ್ಷೆ ಹೇಗಾಗಿದೆ ಅಂತ. ಅದಕ್ಕೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ರೆಸ್ಪಾಂಡ್ ಮಾಡಿದ್ದೀರಾ, ಆಮೇಲೆ ನನಗೆ thanks ಕೂಡ ಹೇಳಿದ್ದೀರಾ, ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಆಮೇಲೆ ಬಹಳಷ್ಟು ಜನ ನಿಮ್ಮ ನೋವನ್ನು ತೋಡ್ಕೊಂಡಿದ್ದೀರಾ, ಸರ್ ನಾನು ಹಗಲು ರಾತ್ರಿ ಈ ಎಕ್ಸಾಮ್ ಸಂಬಂಧ ಓದಿದ್ದೆ, ಬಟ್ ನನ್ನ ಎಕ್ಸಾಮ್ ಸರಿಯಾಗಿಲ್ಲ ಅಂತ ಹೇಳಿದ್ದೀರಾ. ಇನ್ನೂ ಕೆಲವೊಬ್ಬರು ಸರ್ ನಂದು ಲಾಸ್ಟ್ ಅಟೆಂಪ್ಟ್ ಇತ್ತು, ನಾನು PSI ಆಗೋಕ್ಕಾಗಿಲ್ಲ, ನಾನು ನೆಕ್ಸ್ಟ್ ಜನ್ಮ ಇದ್ದರೆ PSI ಆಗ್ತೀನಿ ಅಂತ ಆ ಒಂದು ಮಾತುಗಳನ್ನ ಕೇಳಿ ನನಗೆ ನಿಜವಾಗ್ಲೂ ನೋವಾಗಿದೆ ಫ್ರೆಂಡ್ಸ್. ಯಾಕೆ ಅಂದರೆ ಆ ಥರ ತೀರಾ ಅಷ್ಟು ಸೀರಿಯಸ್ ಆಗಿ ತಗೋಬೇಡಿ. ಎಸ್, I know ನಿಮ್ಮದು ಎಕ್ಸಾಮ್ ಸರಿಯಾಗಿಲ್ಲ, ಬಟ್ ಎಕ್ಸಾಮ್ ಸರಿಯಾಗಿಲ್ಲ ಅದಕ್ಕೆ ನೀವು ಕೂಡ ಕಾರಣ ಇರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ವ್ಯವಸ್ಥೆ ಬಗ್ಗೆನೂ ಕೂಡ ನಾವು ವಿಚಾರ ಮಾಡಲೇಬೇಕು ಫ್ರೆಂಡ್ಸ್. ಸೊ ಇಲ್ಲಿ ನಾನು ಬೇಂದ್ರೆ ಅಜ್ಜ ಅವರು ಹೇಳಿದ್ದು ಅಂತ ಒಂದು ಮಾತನ್ನ ಕೋಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಗೆಲ್ಲಲು ಬಂದವರು ಸೋಲ್ಲಿಕ್ಕೆ ಕೂಡ ತಯಾರಾಗಿರಲೇಬೇಕು. ಓಕೆ, ನೀವು ಗೆಲ್ತೀನಿ ಅಂತ ಬಂದದ್ದು ಎಸ್, ಒಳ್ಳೆ ಮನೋಭಾವದಿಂದ ಬಂದಿದ್ದೀರಾ, ಬಟ್ ನಿಮಗೆ ಸೋಲಾಗುತ್ತೆ ಅಂದಾಗ ಅದನ್ನು ಸಹಿಸುವಂಥ ಶಕ್ತಿಯೂ ಕೂಡ ನಿಮ್ಮ ಹತ್ರ ಇರಬೇಕು ಫ್ರೆಂಡ್ಸ್. ಓಕೆ ಸರ್, ನೀವು ಹೇಳ್ತೀರಾ ನಮ್ಮ ಮನೆಯೊಳಗಿನವ್ರಿಗೆ ಯಾರು ಹೇಳ್ತಾರೆ? ಮನೆಯೊಳಗಿನವರು ನಮ್ಮ ಪೇರೆಂಟ್ಸ್, ನಾ ಈ ಸರ್ತಿ ಪಾಸ್ ಆಗ್ತೀನಿ ಅಂತ ತಿಳ್ಕೊಂಡಿದ್ರು, ಬಟ್ ಅವ್ರಿಗೆ ಯಾರು ಹೇಳ್ತಾರೆ ಅಂದರೆ ನೀವೇ ಹೇಳಬೇಕು ಫ್ರೆಂಡ್ಸ್. ಹೇಳಿ, ಒಂದು ಪ್ಯಾಟರ್ನ್ ಅಂತ ಇರುತ್ತೆ, ಆ ಪ್ಯಾಟರ್ನ್ ಬಿಟ್ಟು ಬೇರೆ ಥರ ಎಕ್ಸಾಮ್ಸ್ಗಳನ್ನು ಕ್ವಶನ್ಸ್ಗಳನ್ನು ಕೇಳಲಾಗಿದೆ. ನನಗೆ ನಮ್ಮ ಸಮಾಜ, ನಮ್ಮ ಟೀಚರ್ಸು, ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ನಾನು ಯಾವ್ಯಾವ ಕ್ಲಾಸ್ನ ನೋಡ್ತೀನಿ ಆ ಟೀಚರ್ಗಳೆಲ್ಲ ಈ ಥರ ಪ್ರಶ್ನೆಗಳು ಬರ್ಬೋದು ಅಂತ ಹೇಳಿದರು. ಓಕೆ, ಸೊ ಅದೇ ಥರ ಪ್ರಶ್ನೆಗಳು ಬಂದಿದ್ರೆ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಯೂ ಕೂಡ ಇರ್ತಿತ್ತು. ಬಟ್ ಆದರೆ ಲಾಸ್ಟ್ ಟೈಮ್ ಹೆಂಗೆ ಕ್ವಶನ್ ಕೇಳಿದ್ರು ಅದೇ ಥರ ಕ್ವಶನ್ಗಳನ್ನು ಕೇಳಿಲ್ಲ, ಆದ್ದರಿಂದ ನಂದು ಈ ಸರ್ತಿ ಎಕ್ಸಾಮ್ ಸರಿಯಾಗಿ ಆಗಿಲ್ಲ ಅಂತ ನೀವು ಹೇಳಿ ಫ್ರೆಂಡ್ಸ್. ಆಮೇಲೆ ಸರ್ ಸೊಸೈಟಿಗೆ ಏನು ಹೇಳಬೇಕು? ಸೊಸೈಟಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಲೈಬ್ರರಿ ಒಳಗೆ ಯಾರೋ ಫ್ರೆಂಡ್ ಕೇಳ್ತಾನೆ, ನೀನು 24 ತಾಸು ಓದ್ತಿದ್ದಿ, ನೀನು 12 ತಾಸು ಓದ್ತಿದ್ದಿ, ನಿನ್ನ ಎಕ್ಸಾಮ್ ಅಂತೂ ಭಾರಿ ಆಗಿರಬೇಕು, ನೀನು ಚೆನ್ನಾಗಿ ಆಗಿಲ್ಲ ಅಂದರೆ ನೀನು ಏನು ಓದ್ತಿದ್ದು ಟೈಮ್ ಪಾಸ್ ಮಾಡ್ತಿದ್ದು ಅಂತಾನೂ ಕೇಳ್ಬೋದು. ಇವ್ರಿಗೆ ಯಾರಿಗೂ ಆನ್ಸರ್ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನನ್ನ ಕೇಳಿದರೆ ನಿಮ್ಮನ್ನು ಹುಟ್ಟಿಸಿ, ನಿಮ್ಮನ್ನು ಎಷ್ಟು ದೊಡ್ಡವ್ರು ಮಾಡಿ, ನಿಮಗೆ ದುಡ್ಡು ಕೊಟ್ಟು ಶಾಲೆಗೆ ಹಾಕಿ ಕೋಚಿಂಗ್ ಹಾಕಿ ಎಲ್ಲ ಮಾಡಿರುವಂಥ ಪೇರೆಂಟ್ಸು ನಿಮಗೆ ಬೈದರು ಬೈಸ್ಕೊಳ್ಳಿ, ಅವರು ಏನಂದರೂ ಕೂಡ ನೀವು ಅನಿಸ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ನಾಳೆ ನಮ್ಗೇನೇ ಆದರೂ, ನಾಳೆ ನಾವು ಸತ್ರು ಕೂಡ ಅವ್ರು ಮಾತ್ರ ನೋಡೋದು, ಉಳ್ಕಿದವ್ರು ಯಾರೂ ಬರೋದಿಲ್ಲ, ಇವ್ರಿಗೆ ಯಾರಿಗೂ ಆನ್ಸರ್ ಮಾಡುವಂಥ ಅವಶ್ಯಕತೆ ನಿಮಗಿಲ್ಲ. ವ್ಯವಸ್ಥೆ ಹೆಂಗಿದೆ, ನಾವೇನು ಮಾಡೋಕ್ಕಾಗುತ್ತೆ? ಯಾವ ಕ್ವಶನ್ ಬಂದಿದೆ ನೋಡಿ, ಕ್ವಶನ್ ಪೇಪರು ತುಂಬ ಕ್ವಾಲಿಟಿ ಆಗಿತ್ತು ಅದು ಇದು ಅಂತ ಕೆಲವೊಬ್ಬರು ಬರೆದಿದ್ರು, ನಾನು ನೋಡಿದೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ಕ್ವಶನೇ ಅರ್ಥ ಆಗಿಲ್ಲ. ಕ್ವಾಲಿಟಿ ಇದೆ, ಅಟ್ಲೀಸ್ಟ್ ಒಂದು 20-30 ಕ್ವಶನ್ ಆದರೂ ಒಬ್ಬ ವಿದ್ಯಾರ್ಥಿ ವರ್ಷಾನ್ಗಟ್ಲೆ ಓದ್ದವನು ಕಾನ್ಫಿಡೆಂಟ್ ಆಗಿ ಹಾಕುವ ಹಾಗೆ ಇರಬೇಕು. ಓಕೆ, ಎಸ್, ಒಂದು 20-30 ಕ್ವಶನ್ನು 1 only, 2 only ಆ ಥರ ಒಂದು ಕ್ವಶನ್ಸ್ಗಳನ್ನು ಕೊಡಲಿ. ಉಳ್ಕಿದ್ದು question it's a PSI exam, IAS exam ಅಲ್ಲ ಇದು. IAS ಎಕ್ಸಾಮಲ್ಲಿ ಕ್ವಶನ್ ಪೇಪರೇ ಹಿಂಗೆ ಬರುತ್ತೆ ಅಂತ ಮೊದಲಿನಿಂದನೂ ಗೊತ್ತಿರುತ್ತೆ. ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸಾಮ್, ಅದಕ್ಕೆ IAS ಎಕ್ಸಾಮ್ನ ಮದರ್ ಆಫ್ ಆಲ್ ಎಕ್ಸಾಮ್ ಅಂತ ಕರೀತಾರೆ. ಬಟ್ PSI ಎಕ್ಸಾಮ್ಗೆ ಮದರ್ ಆಫ್ ಆಲ್ ಎಕ್ಸಾಮ್ ಅಂತ ಕರೆಯೋದಿಲ್ಲ. ಈ ಎಕ್ಸಾಮ್ ಒಳಗೆ ಯಾಕೆ ಹಂಗೆ ಕೊಡಬೇಕು ಕ್ವಶನ್ ಪೇಪರ್ನ? ಮೊದಲೇ ಹೇಳಬೇಕು ಇನ್ಸ್ಟ್ರಕ್ಷನಲ್ಲಿ. ಇವತ್ತು ನಿನ್ನೆ KEAದವರು ಕೆಲವೊಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಡ್ರೆಸ್ಗಳನ್ನು ಚೆಕ್ ಮಾಡಿದ್ದಾರೆ, ಇನ್ನು ಕೆಲವೊಂದು ಸೆಂಟರ್ಗಳಲ್ಲಿ ಡ್ರೆಸ್ಗಳನ್ನು ಚೆಕ್ ಮಾಡಿಲ್ಲ ಕರೆಕ್ಟಾಗಿ. ಯಾರ್ಯಾರು ವಿದ್ಯಾರ್ಥಿಗಳು ಬೈ ಎಸ್ ಡೆಫಿನೆಟ್ಲಿ ನೀವೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕು. ನೀವು ಫುಲ್ ಶರ್ಟ್ ಹಾಕೊಂಡು ಹೋದ್ರು ಶರ್ಟ್ನ ಕಟ್ ಮಾಡಿದ್ದಾರೆ. ಬಟ್ ಅವರು OMR ಶೀಟಲ್ಲಿ ಆಪ್ಷನ್ಸ್ ಕೊಡಬೇಕಾದ್ರೆ ಇಲ್ಲಿವರೆಗೂ 1 2 3 ಅಂತ ಮಾತ್ರ ಕೊಡ್ತೀವಿ, 4 ಅಂತ ಮಾತ್ರ ಕೊಡ್ತಿದ್ರು. ಓಕೆ, ನಿನ್ನೆ ಎಕ್ಸಾಮಲ್ಲಿ 5 ಆಪ್ಷನ್ಸ್ 5 ಕೂಡ ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಟಿಕ್ ಮಾರ್ಕ್ ಮಾಡುವಲ್ಲಿ OMR ಶೀಟ್ನಲ್ಲಿ ಆಪ್ಷನ್ಸ್ 5 ಕೂಡ ಕೊಟ್ಟಿದ್ದಾರೆ. ನನ್ನ ಹತ್ರ ಅನೇಕ ವಿದ್ಯಾರ್ಥಿಗಳು ಬಂದು ಬೆಳಿಗ್ಗೆಯಿಂದ ಗೋಳಾಡ್ತಾ ಇದ್ರು, ಸರ್ ಹಿಂಗೆ ಕೊಟ್ಟಿದ್ದಕ್ಕೆ ನಾನು ಆಲ್ ಆಫ್ the above ಹಾಕಕ್ಕೆ ಹೋಗಿ 5ನೇ ಆಪ್ಷನ್ಸ್ನ ಟಿಕ್ ಮಾಡಿದ್ದೀನಿ. 20-30 ಕ್ವಶನ್ ಆ ಥರ ಮಾಡಿದರೆ ಎಸ್ ವಿದ್ಯಾರ್ಥಿಗಳು ಇದನ್ನು ಸರಿಯಾಗಿ ನೋಡಬೇಕು, ನಾನು ಒಪ್ಕೋತೀನಿ. ಬಟ್ ಒಂದು ಎಕ್ಸಾಮ್ ಹಾಲ್ ಹತ್ರ ಶರ್ಟ್ ಕಟ್ ಮಾಡುವಂಥ KEAದವರು ನಾವು OMR sheet ಒಳಗೂ ಕೂಡ ಈ ಬದಲಾವಣೆ ತಂದಿದ್ದೀನಿ ಅಂತ ಮೊದಲೇ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮ್ ಮಾಡಬೇಕಲ್ವಾ? ಅವರು ಅವ್ರ ಹತ್ರ ಪವರ್ ಇದೆ, ಅವರು ಸರ್ಕಾರಿ ಉದ್ಯೋಗವನ್ನು ತುಂಬ್ಕೋತಾರೆ ಅಂದರೆ ಏನು ಬೇಕಾದ್ರೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. Because ನಿಮ್ಮ ಕೆಲಸವನ್ನು ನೀವು ಮಾಡಿದ್ದೀರಾ. ನಾನು ಹೇಳ್ತಾ ಇದ್ದೀನಿ, ಯಾರ್ದು ಲಾಸ್ಟ್ ಅಟೆಂಪ್ಟ್ ಇತ್ತು, ಯಾರ್ದು ಮುಗೀತು ಅಂತ ಅಂತಿರೋ, ಮುಗ್ದಿಲ್ಲ ಗೈಸ್. KAS exam ಇದೆ, ಡಿಸೆಂಬರಲ್ಲಿ ಆ ಎಕ್ಸಾಮ್ ಕೂಡ ಇದೆ. ನೋಡಿ, ನೀವು ಸೋಲನ್ನು ಒಪ್ಕೊಳ್ಳೋದಿದ್ರೆ ನೀವು ಒಪ್ಕೊಂಡು, ನೀವು ಇದನ್ನ ಸೋಲು ಒಪ್ಕೊಳ್ಳೋದಾದ್ರೆ ಮುಂದೂ ಲೈಫ್ ಒಳಗೆ ಎಲ್ಲಾನು ಸೋಲು ಒಪ್ಕೋತೆ ಹೋಗ್ಬೇಕಾಗತ್ತೆ. ಯಾಕೆ ಬೇರೆ ಎಕ್ಸಾಮ್ಸ್ ಇಲ್ವಾ? ಯಾಕೆ ಹಂಗೆ ಅನ್ಕೊಳ್ಳೋದು? KAS exam ಇದೆ, ಓಕೆ, ಮತ್ತೆ ಮುಂದೆ ಅನೇಕ ನಿಮಗೆ ಅಪಾರ್ಚುನಿಟಿಗಳು ತುಂಬ ಇದಾವೆ, ಅದನ್ನು ಉಪಯೋಗ ಮಾಡ್ಕೊಳ್ರಿ. ಸರ್ ನನಗೆ ಅಷ್ಟು ಓದೋಕ್ಕಾಗೋದಿಲ್ಲ, ಓದೋದನ್ನು ಕಲ್ಕೊಳ್ಳಿ. ಓಕೆ, ನಿಮಗೆ ಸರ್ಕಾರಿ ಉದ್ಯೋಗನೇ ಬೇಕು ಅಂದರೆ ಓದೋದನ್ನು ಕಲ್ಕೊಳ್ಳಿ. ಓಕೆ, ಸೊ ಆ ಥರ ಮಾಡಿ ಫ್ರೆಂಡ್ಸ್. ಇದರಲ್ಲಿ ವಿದ್ಯಾರ್ಥಿಗಳದ್ದು ನಿಮ್ಮ ಕರ್ಮನ ನೀವು ಮಾಡಿದಿರ. ನೋಡಿ, ಭಗವದ್ಗೀತೆ ಒಳಗೆ ಕೃಷ್ಣ ಹೇಳಿದ್ದು ಇದೆ, ನಮ್ಮ ಕರ್ಮನ ನಾವು ಮಾಡೋದು, ಫಲ ಕೊಡೋದು ಬಿಡೋದು ದೇವರಿಗೆ ಬಿಟ್ಟಂತ ವಿಚಾರ ಅಂತ ಹೇಳ್ಬಿಟ್ಟು. ನಿಮ್ಮ ಕರ್ಮನ ನೀವು ಮಾಡಿದ್ರೆ ಹಗಲು ರಾತ್ರಿ ಓದಿದ್ದೀರಾ, ತುಂಬ ನೋವು ಅನುಭವಿಸಿದಿರಾ, ಸೋಡಾ ಹಾಕಿದ ಫುಡ್ನ ತಿಂದಿದ್ದೀರಾ, ಓಕೆ, ಅವ್ರಿವ್ರ ಕಡೆ ಬೈಸ್ಕೊಂಡಿದ್ದೀರಾ, ಓಕೆ, ಅದೆಷ್ಟೋ ಸಾರ್ತಿ ಮುಖ ಒಣಗಿಸ್ಕೊಂಡು ಅಡ್ಡಾಡಿದ್ದೀರಾ, ಅದೆಷ್ಟೋ ಸಾರ್ತಿ ಹಸಿವಿನಿಂದ ಬಳಲಿದ್ದೀರಾ, ಎಷ್ಟೋ ಸಾರ್ತಿ ನಿಮ್ಮ ಹತ್ರ ದುಡ್ಡಿರೋದಿಲ್ಲ. ಎಸ್, ಸ್ಟೂಡೆಂಟ್ ಇದ್ದಾಗ ಇದು ನಿಮ್ಗಲ್ಲ, ಎಲ್ಲರಿಗೂ ಕೂಡ ಈ ಒಂದು ಸಿಚುವೇಶನ್ ಬಂದೇ ಬರುತ್ತೆ. ಬಟ್ ಈ ಫೇಲ್ಯೂರಿಂದಾನೂ ಕೂಡ ನೀವು ಕಲ್ತಿರೋದನ್ನ ಮುಂದೆ ಲೈಫ್ ಒಳಗೆ ಹೆಂಗೆ ಉಪಯೋಗ ಮಾಡ್ತೀರಿ, ಎಲ್ಲಿ ಉಪಯೋಗ ಮಾಡ್ತೀರಿ, ಅದು ಕೂಡ ನಿಮ್ಮ ಮೇಲೇನೆ ಬಿಟ್ಟಿದ್ದು ಫ್ರೆಂಡ್ಸ್. ಓಕೆ, ಇವತ್ತು ಟಫ್ ಬರ್ತಾ ಇದ್ದಾವೆ ಎಕ್ಸಾಮ್ಸ್, ಓಕೆ, ಟಫ್ ಕೊಡ್ತಾ ಇದ್ದಾರೆ, ವರ್ಷದಿಂದ ವರ್ಷಕ್ಕೆ ಟಫ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ನೀವು ರೆಡಿ ಆಗಬೇಕು.
ಗೆಲ್ಲಲಿಕ್ಕೆ ಬಂದವರು ಸೋಲ್ಲಿಕ್ಕೂ ಕೂಡ ರೆಡಿಯಾಗಿರಬೇಕು. ನಿಮ್ಮ ಪೇರೆಂಟ್ಸಿಗೆ ಮಾತ್ರ ನೀವು ಆನ್ಸರೇಬಲ್ಲು. ಪೇರೆಂಟ್ಸ್ಗೆ ದಯವಿಟ್ಟು ಹೇಳಿ, ಯಾಕಂದರೆ ಈ ಒಂದು ಪರೀಕ್ಷೆಯಲ್ಲಿ ಮೊದಲಿನ ಥರ ಯಾವ ಪ್ಯಾಟರ್ನಲ್ಲಿ ಎಕ್ಸಾಮ್ಸ್ನ ಕ್ವಶನ್ಸ್ನ ಕೇಳ್ತಿದ್ರು ಆ ಥರ ಕೇಳಿಲ್ಲ. ಇದರಲ್ಲಿ ನಂದು ತಪ್ಪಿದೆ, ನನಗೆ ಕಲಿಸಿರುವಂಥ ಟೀಚರ್ಸ್ಗಳದ್ದು ತಪ್ಪಿದೆ, ಎಲ್ರಿಗೂ ಕೂಡ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಈ ಸರ್ತಿ ಎಕ್ಸಾಮ್ ಸರಿಯಾಗಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಈ ಥರ ಮಿಸ್ಟೇಕ್ನ ನಾನು ಮಾಡೋದಿಲ್ಲ, ನನ್ನ ಕಡೆಯಿಂದ ಆಗದೆ ಇರೋ ಹಾಗೆ ನಾನು ಡೀಟೇಲ್ ಆಗಿ ಓದ್ತೀನಿ ಅಂತ ನಿಮಗೆ ನೀವೇ ಪ್ರಾಮಿಸ್ ಮಾಡ್ಕೊಳ್ರಿ. ನಿಮ್ಮ ಪೇರೆಂಟ್ಸ್ಗೂ ಕೂಡ ನೀವು ಪ್ರಾಮಿಸ್ ಮಾಡಿ ಹೇಳಿ ಫ್ರೆಂಡ್ಸ್, ನಾನು ಚೆನ್ನಾಗಿ ಮಾಡ್ತೀನಿ ಅಂತ. ಕೆಲವೊಬ್ರು ಆಲ್ರೆಡಿ 2-3 ಸರ್ತಿ ಪ್ರಾಮಿಸ್ ಮಾಡಿರ್ಬೋದು, ಬಟ್ ನೀವೇನು ದೇಶ ಹಾಳು ಮಾಡಾಕತ್ತಿಲ್ಲ, ನಿಮ್ಮ ಮನೇನೂ ಹಾಳು ಮಾಡಾಕತ್ತಿಲ್ಲ, ನೀವೇನು ಗುಟ್ಕಾ ತಿನ್ನಾಕತ್ತಿಲ್ಲ, ನೀವೇನು ಸುಮ್ಮನೆ ಅಡ್ಡಾಡ್ತಾ ಇಲ್ಲ, ಓದ್ತಾ ಇದ್ದೀರಾ, ನಿಮಗೆ ಜ್ಞಾನ ಬರ್ತಾ ಇದೆ ಗೈಸ್. ಅದ್ರ ಮೇಲೂ ಕೂಡ ನಂಬಿಕೆ ಇರಲಿ. ಯಾರು ಹೇಳಿದ್ದಾರೆ ಬರೀ ಓದಿ ಎಕ್ಸಾಮ್ ಪಾಸ್ ಆದರೆ ಮಾತ್ರ ಗ್ರೇಟ್ ಅಂತ? ಇಲ್ಲ, ನಿಮ್ಮ ಜೀವನ ಇದೆ ಅಲ್ವಾ, ಅದು ಎಕ್ಸಾಮ್ಗಿಂತನೂ ಗ್ರೇಟ್. ನಾನು ಯಾವತ್ತೂ ಕೂಡ ಇದನ್ನೇ ಹೇಳ್ತಿದ್ದೀನಿ. ನಾನು ಎಕ್ಸಾಮ್ ಒಳಗೆ ಫೇಲ್ ಆಗಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡಿ ಫೇಲ್ ಆಗಿದ್ದೀನಿ, ಬಟ್ ಇವತ್ತು ನಾನು ಖಾಲಿ ಇಲ್ಲ, ನನಗೆ ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಸಮಯ ಸಿಗೋದಿಲ್ಲ, ಅಷ್ಟೊಂದು ಕೆಲಸಗಳಿದ್ದಾವೆ. ನೀವು ಕೆಲಸ ಮಾಡೋಕ್ಕೆ ರೆಡಿ ಇದ್ದರೆ ನಿಮಗೆ ಅಪಾರ್ಚುನಿಟಿ ಇದ್ದೇ ಇದ್ದಾವೆ ಫ್ರೆಂಡ್ಸ್. ಓಕೆ, ಅದಕ್ಕೆ ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ. ನೀವು ರೀಸ್ಟಾರ್ಟ್ ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ಮತ್ತೆ ಒಂದು ಈವ್ನಿಂಗ್ ವಿಡಿಯೋನ ಮಾಡ್ತೀನಿ, ಮತ್ತೆ ನೀವು ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಅದ್ರ ಬಗ್ಗೆ ಮಾತಾಡ್ತೀನಿ. VA exam ಯಾರ್ಯಾರ್ದಿದೆಯೋ ವಿಲೇಜ್ ಅಕೌಂಟೆಂಟ್, ಅದಕ್ಕೂ ಕೂಡ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಯಾರೂ ಕೂಡ ಹೆದರಬೇಡಿ. ಓಕೆ, ಸೊ ನಿಮ್ಮ ಧೈರ್ಯನೇ ನಿಮ್ಮನ್ನು ಇಲ್ಲಿ ಸೇವ್ ಮಾಡುತ್ತೆ. So face this society with confidence. ನೀವು ಯಾವ ಕ್ರೈಮ್ನು ಮಾಡಿಲ್ಲ, 8 ತಾಸು 10 ತಾಸು ಇಂಥ ಜಗತ್ತಿನಲ್ಲಿ ಇಷ್ಟೆಲ್ಲ ಡಿಸ್ಟ್ರಾಕ್ಷನ್ ಇದ್ದಾಗ, ಇಷ್ಟೆಲ್ಲ ಅಪಾರ್ಚುನಿಟಿ ಇದ್ದಾಗಲೂ ಕೂಡ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದಬೇಕು ಅಂತ ಡೆಡಿಕೇಟ್ ಆಗಿ ಓದ್ತೀರಂದರೆ ನನಗನ್ಸುತ್ತೆ ನೀವೆಲ್ಲ ಗೋಲ್ಡು ಡೈಮಂಡ್ಸ್ ಫ್ರೆಂಡ್ಸ್. ಅದೆಷ್ಟೋ ಮಕ್ಕಳಿದ್ದಾರೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅಂತ ಅಪ್ಪ ಅಮ್ಮನ ಹೆಸರು ಹೇಳ್ಕೊಂಡು ಉಡಾಯಿಸ್ಕೊಂಡು ಅಡ್ಡಾಡೋರು ಎಷ್ಟೋ ಇದ್ದಾರೆ. ನೀವಂತೂ ಹಂಗೆ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಕಷ್ಟಪಟ್ಟು ಓದಿದಿರಾ, ಫೇಲ್ ಆಗಿದ್ದಕ್ಕೆ ಬೇಜಾರು ಬೇಡ, ನಿಮ್ಮ ಕರ್ಮನ ನೀವು ಮಾಡಿದ್ದೀರಾ, ಬಟ್ ನಿಮ್ದೇನು ಇದ್ರೊಳಗೆ ತಪ್ಪಿಲ್ಲ ಗೈಸ್. ಎಸ್, ತಪ್ಪಿದೆ ಏನು, ಡೀಟೇಲ್ ಆಗಿ ಓದ್ಬೇಕು. ನೆಕ್ಸ್ಟ್ ಟೈಮ್ ಇದನ್ನಿಷ್ಟೇ ಓದ್ರಿ, ಇದನ್ನಿಷ್ಟೇ ಓದಿದ್ರೆ ಸಾಕು ಅಂತ ಹೇಳಿ ಕುಂಡ್ರಂಗಿಲ್ಲ. ಸರ್ ಮತ್ತೆ ಹಂಗೆ ಯಾಕೆ ಹೇಳ್ತಾರೆ ಅಂದರೆ, ನೋ, ಅವರು ಹೇಳೋದು ಅವ್ರ ಕೆಲಸ, ಬಟ್ ನೀವ್ಯಾಕೆ ಕೇಳ್ತೀರಾ? ನಿಮ್ಮ ಕಡೆನೂ ಕೂಡ ತಪ್ಪಿದೆ. ಡೀಟೇಲ್ ಆಗಿ ಓದಿ, ಡೀಟೇಲ್ ಆಗಿ ತಿಳ್ಕೊಳ್ಳಿ. ಜ್ಞಾನ ನೋಡಿ, ಯಾವತ್ತೂ ಕೂಡ ಒಂದು ಜಾಬ್ ಹಿಂದೆ ಬೆನ್ನು ಹತ್ತಬೇಡ್ರಿ, ಒಂದು ಜಾಬ್ ಹಿಂದೆ ಬೀಳಬೇಡಿ. ನಿಮ್ಮ ಉದ್ದೇಶ, ನಿಮ್ಮ ಗುರಿ ಏನಾಗಿರ್ಬೇಕು ಅಂದರೆ ಜ್ಞಾನದ ಹಿಂದೆ ಬೀಳಿ, ನೀವು ಅಂಥ 10 ಜಾಬ್ಗಳನ್ನ ಪಡಿತೀರಾ ಫ್ರೆಂಡ್ಸ್. ಸೊ ನೀವು ಯಾವ ಒಂದು ಜಾಬ್ ಹಿಂದೆ ಬೆನ್ನು ಹತ್ತಿದ್ರೆ ನೀವು ಆ ಜಾಬ್ ಸಿಗ್ಲಿಕ್ಕಿಲ್ಲ ನಿಮಗೆ, ಏನು ಮಾಡ್ತೀರಾ ನೀವು ನಾಳೆ? ಓಕೆ, ಆದರೆ ಜ್ಞಾನದ ಹಿಂದೆ ಬೆನ್ನು ಹತ್ತಿದ್ರೆ ಅಂಥ 10 ಜಾಬ್ಗಳು ನಿಮಗೆ ಸಿಗ್ತವೆ. ಅದ್ರ ಮೇಲೆ ನಿಮಗೆ ಫೋಕಸ್ ಇರಲಿ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನಿಮ್ಮ ಪ್ರಯತ್ನಗಳು ಮುಂದುವರಿಲಿ, ಯಾರೂ ಕೂಡ ಗಿವ್ ಅಪ್ ಮಾಡಬೇಡ್ರಿ. ಮಾಡು ಇಲ್ಲವೇ ಮಡಿ ಅಂತ ಗಾಂಧೀಜಿ ಹೇಳಿದ್ದಾರೆ. ಮಾಡು ಇಲ್ಲ ಅಂದರೆ ಮಡಿ ಅಂದರೆ ಸಾಯಿ ಅಂತಲ್ಲ ಗೈಸ್. ಓಕೆ, ನಾವು ಮರಳಿ ಯತ್ನವ ಮಾಡಬೇಕು, ಅಗೇನ್ ಆ್ಯಂಡ್ ಅಗೇನ್ ಪ್ರಯತ್ನ ಮಾಡ್ತಿರ್ಬೇಕು. ಓಕೆ, ಸೊ ಅದೆಷ್ಟೋ ಜನ ಫೇಲ್ ಆಗಿ ಇತಿಹಾಸ ಸೃಷ್ಟಿ ಮಾಡಿದವರಿದ್ದಾರೆ.
ಓಕೆ, ಯಾರು ಹೇಳಿದ್ದಾರೆ ಫೇಲ್ ಆದವರು? ಸಿ, ಥಾಮಸ್ ಆಲ್ವಾ ಎಡಿಸನ್ 10,000 ಸರ್ತಿ ಫೇಲ್ ಆದರೂ ಕೂಡ ಸೊ ಅವ್ರು ಫೇಲ್ವರ್ ಅಂತ ಹೇಳಿಲ್ಲ. ನಾನು ಸಕ್ಸಸ್ ಆಗಲಿಕ್ಕೆ 10,000 ದಾರಿಗಳನ್ನು ಹುಡುಕಿದ್ದೀನಿ. ಓಕೆ, ಸೊ ಅಂಥ ಒಬ್ಬ ವ್ಯಕ್ತಿ ಇರೋದ್ರಿಂದನೇ ಇವತ್ತು ನಮಗೆ ನಮ್ಮ ಹತ್ರ ಬಲ್ಬ್ ಇದಾವೆ, ಲೈಟ್ ಇದಾವೆ, ಈ ಜಗತ್ತಿಗೆ ಬೆಳಕನ್ನು ತೋರಿಸಿದ್ದಾರೆ, ಕತ್ತಲಲ್ಲಿ ಹೆಂಗೆ ಬೆಳಕನ್ನು ಮಾಡ್ಬೋದು ಅಂತ ತೋರಿಸಿದ್ದಾರೆ. ನಮ್ಮ ಭವಿಷ್ಯನೂ ನಮ್ಗೇನು ಗೊತ್ತಿದೆ? Who knows that? ಈಗ ನಿಮಗೆ ಓದಬೇಕು ಅಂತ ಇದೆಯಾ? Put your heart and soul. ಇವತ್ತಿಂದಾನೇ ಪ್ರಯತ್ನ ಮಾಡಿರಿ, ಇವತ್ತಿಂದಾನೇ ಮರಳಿ ಸ್ಟಾರ್ಟ್ ಮಾಡಿ friends. Okay, don't dishearten. Money parents ಬೈದರೆ ಬೈಸ್ಕೊಳ್ಳಿ, ಪೇರೆಂಟ್ಸ್ ಹೊಡೆದ್ರೆ ಹೊಡೆಸ್ಕೊಳ್ಳಿ, ಅವರೇ ದುಡ್ಡು ಕೊಡೋದು, ಅವರೇ ನಮ್ಮನ್ನು ಹುಟ್ಟಿಸಿದ್ದು, ಅವ್ರು ಏನಂದ್ರು ಅನಿಸ್ಕೊಳ್ಳಿ. ಬಟ್ ಸೊಸೈಟಿಗೆ ಯಾರಿಗೂ ಆನ್ಸರ್ ಮಾಡೋಂಗಿಲ್ಲ. ಆಮೇಲೆ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದಿಲ್ಲ, ಯಾರಿಗೆ ಕ್ವಶನ್ ಅರ್ಥ ಆಗೋದಿಲ್ಲ, ಅಂಥವ್ರ ಜೊತೆ ನಿಮ್ಮ ವಿಷಯನ ಡಿಸ್ಕಸ್ ಮಾಡೋಕೆ ಹೋಗಬೇಡಿ. ಫಸ್ಟ್ ನೀವು ಮಾಡೋ ಮಿಸ್ಟೇಕ್ ಅದೇ. ಒಬ್ಬ ವ್ಯಕ್ತಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆನ ಬರ್ದೇ ಇಲ್ವೋ ಅವ್ನಿಗೇನು ನಿಮ್ಮ ನೋವು ಗೊತ್ತಾಗುತ್ತೆ? First of all don't entertain such people. Okay, so ಅದಕ್ಕೆ ಹೇಳ್ತಾ ಇದ್ದೀನಿ, ರೀಸ್ಟಾರ್ಟ್ ಅಗೇನ್. ನಾನು ಇದ್ರ ಮೇಲೆ ಡೆಫಿನೆಟ್ಲಿ ಒಂದು ಸಾಯಂಕಾಲ ವಿಡಿಯೋನ ಮಾಡ್ತೀನಿ. ಅಲ್ಲಿವರೆಗೂ ನಾನು ಹೇಳೋದನ್ನು ಒಂದು ಸ್ವಲ್ಪ ಕೇಳ್ಕೊಳ್ಳಿ. ನಿಮ್ಮ ತಪ್ಪು ಅನ್ನೋಕ್ಕಿಂತನೂ ವ್ಯವಸ್ಥೆ ಹಂಗೆ ಮಾಡಿದರೆ, ಕ್ವಶನ್ ಪೇಪರ್ ಹಂಗೆ ತೆಗ್ದಿದ್ದಾರೆ, ಸೊ ಅದಕ್ಕೆ ನಿಮ್ದಷ್ಟೇ ತಪ್ಪಲ್ಲ, ನಾವೆಲ್ಲರೂ ಕೂಡ ಆ್ಯಸ್ ಅ ಶಿಕ್ಷಕ ಆಗಿ ನಂದು ಕೂಡ ಅದರೊಳಗೆ ಪಾಲಿದೆ ಫ್ರೆಂಡ್ಸ್, ನಾನು ಒಪ್ಕೋತೀನಿ ಅದನ್ನು. ಬಟ್ ಇನ್ನು ಮುಂದೆ ಹಂಗೆ ಮಾಡೋಂಗಿಲ್ಲ, ನಮ್ಮ ಮಿಸ್ಟೇಕಿಂದ ನಾವು ಕಲಿಯೋಣ, ನಾವು ಕರೆಕ್ಟ್ ಮಾಡೋಣ. Okay, thank you so much for watching the video.